ಬ್ರೋ, ಅಲ್ಲಿ ಬಿಟ್ಟ ನಾವು ಈಗ ಬಿಡ್ತಾ ಇದ್ದಾನೆ ಅವನು.
ನಾ ಎದಕ್ಕೆ?
ಅನಾಹುತದ ಹಿನ್ನೆಲೆಯಲ್ಲಿ ಒಂದು ಮಾಕ್ ಡ್ರಿಲ್ ಮಾಡಿದ್ದೀವಿ. ಸೊ ಇದರೊಳಗೆ ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ಲೊಕ್ಯಾಲಿಟಿ ಒಂದರಲ್ಲಿ ಒಂದು ಬಾಂಬ್ ಬಿದ್ದಿದೆ. ಬಾಂಬ್ ಬಿದ್ದಿದ್ದ ಜಾಗದಲ್ಲಿ ಆದಂಥ ಅನಾಹುತಗಳ ಬಗೆಗೆ ಹೇಗೆ ರಿಯಾಕ್ಟ್ ಮಾಡ್ತೀವಿ, ಸರ್ಕಾರದ ವತಿಯಿಂದ ಹೇಗೆ ನಾವು ಪರಿಹಾರ ಉಪಾಯಗಳನ್ನು ಮಾಡ್ತೀವಿ ಅನ್ನೋದ್ರ ಬಗೆಗೆ ಒಂದು ಸಣ್ಣ ಮಾಕ್ ಅಣುಕು ಪ್ರದರ್ಶನವನ್ನು ಮಾಡಿದ್ವಿ. ಸೊ ನಮ್ಮಲ್ಲಿ ನೀವು ನೀವೆಲ್ಲ ನೋಡಿದ್ರಿ, the first immediate reaction ನಮ್ಮಲ್ಲಿ ಆದ ಕೂಡಲೇ, ಏನು ಇನ್ಫಾರ್ಮೇಷನ್ ಸಿಕ್ಕಿದ ಕೂಡಲೇ ನಮಗೆ fire department, bomb squad, police, ambulance ಎಲ್ಲ ಒಂದೊಂದಾಗೆ ಒಂದೊಂದಾಗೆ ವಾಲಂಟಿಯರ್ಸು ಸಹ ಹಿಂದೆ ಬಂದು we have taken necessary action. So this how in a real situation it will happen.
ಇಮಿಡಿಯೇಟ್ ಆಗಿ ಅಲ್ಲಿ ಬಾಂಬ್ ಸ್ಕ್ವಾಡ್, ನಿಷ್ಕ್ರಿಯ ಸ್ಕ್ವಾಡ್ ಬಂದು ಬಾಂಬ್ ಇರೋದ್ರ ಬಗ್ಗೆ ಚೆಕ್ ಮಾಡಿ, ಡಾಗ್ ಸ್ಕ್ವಾಡ್ ಬಂದು ಅನ್ಎಕ್ಸ್ಪ್ಲೋಡೆಡ್ ಬಾಂಬ್ಸ್ ಏನಾರು ಇದಾವ, ಎಲ್ಲೆಲ್ಲಿ ಬಾಂಬ್ಸ್ ಬಿದ್ದೋಗಿ ಉಳಿದಿದ್ದಾವೆ ಅನ್ನೋದನ್ನು ಚೆಕ್ ಮಾಡಿಕೊಂಡು ಇಮಿಡಿಯೇಟ್ ಆಗಿ ಆಂಬ್ಯುಲೆನ್ಸ್ಗೆ ಹಾಕಿ ಅವ್ರನ್ನ ಹಾಸ್ಪಿಟ್ಲಿಗೆ ತಲುಪ್ಸೋಕೆ ಇದು ಮಾಡಿದೆ. ಅರ್ಧಂಬರ್ಧ ಏಟಾಗಿದ್ದವ್ರನ್ನೆಲ್ಲ ತೊಗೊಂಡು ಭಯಸ್ಥರಾಗಿ ಅಲ್ಲಿ ಇದ್ದಂಥ ಜ ಆರೋಗ್ಯವಾಗಿದ್ದು ಭಯಸ್ಥರಾಗಿದ್ದಂಥವ್ರನ್ನೆಲ್ಲ ಕರ್ಕೊಂಡು ಸೇಫ್ ಹಾಸ್ಟೆಲ್ಸ್, ಸ್ಕೂಲ್ಸ್ಗೆ ಕರ್ಕೊಂಡು ಹೋಗಿ ಬಿಟ್ಟಿದ್ದಾರೆ. ಮತ್ತು ಇಲ್ಲಿ ಸ್ಥಳೀಯವಾಗಿ ಇಮಿಡಿಯೇಟಾಗಿ ಪುಷ್ ಮಾಡೋಕ್ಕಿಂತ, ಕರ್ಕೊಂಡು ಹೋಗೋಕ್ಕಿಂತ ಮೊದಲು ಅವರಿಗೆಲ್ಲ ಕ್ಯಾಂಪ್ ಓಪನ್ ಮಾಡಿದ್ದಾರೆ. Immediate first aid first aid centre open ಮಾಡಿ ಅವ್ರಿಗೆ ಟ್ರೈನಿಂಗ್, ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದೀವಿ. Things are.
ಯಾ ಮಾಡೋ ಉದ್ದೇಶ ಏನು ಸರ್? ಅಂದ್ರೆ ಜನರಿಗೆ ಜಾಗೃತಿ.
ಈ ಮಾಡಿದ ಉದ್ದೇಶ ಏನಂತ ಹೇಳಿದ್ರೆ, ಈ ಒಂದು ಪರಿಸ್ಥಿತಿ ಬರಬಾರ್ದು. ಬಂದಾಗ ನಮ್ಮ ಜನಕ್ಕೆ ಹೇಗೆ ಸರ್ಕಾರದ ವತಿಯಿಂದ ಅಥವಾ ಸಾರ್ವಜನಿಕರು ಹೇಗೆ ಬಿಹೇವ್ ಮಾಡಬೇಕು, ಸರ್ಕಾರದ ಸವಲತ್ತು ಅಥವಾ ಸರ್ಕಾರ ಹೇಗೆ ರಿಯಾಕ್ಟ್ ಮಾಡಿ ಅವರಿಗೆ ಸ್ಪಂದಿಸ್ತದೆ, ಅವ್ರ ಪರವಾಗಿ ಹೆಲ್ಪ್ ಮಾಡುತ್ತೆ ಅನ್ನೋದನ್ನ ಒಂದು ಜನಕ್ಕೆ ಜಾಗೃತಿ ಮೂಡಿಸೋಕ್ಕೋಸ್ಕರ ಈ ಒಂದು ಅಣುಕು ಪ್ರದರ್ಶನ ಮಾಡಿ.
ಆ, ಗದಗ ಜಿಲ್ಲೆಯಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಇಲಾಖೆ ಮತ್ತು ಒಟ್ಟು ಸುಮಾರು ಇಪ್ಪತ್ತೆರಡು ಇಲಾಖೆಗಳನ್ನು ಒಳಗೊಂಡು ಒಂದು ಅಣುಕು ಪ್ರದರ್ಶನವನ್ನು ಆ, ಪ್ರದರ್ಶನವನ್ನು ಅಂದರೆ ಮಾಕ್ ಡ್ರಿಲ್ಲನ್ನು ಮಾಡಿದ್ವಿ. ಏನಾದರೂ ಒಂದು ಏನು ಎಮರ್ಜೆನ್ಸಿ ಸಿಚುವೇಶನ್ ಬಂದಾಗ ಯಾವ ರೀತಿ ನಾವು ಅದಕ್ಕೆ ಪ್ರಿಪೇರ್ಡ್ನೆಸ್ ಆಗಿರಬೇಕು ಮತ್ತು ಜನಕ್ಕೆ ಯಾವ ರೀತಿ ಅದಕ್ಕೆ ಅವೇರ್ನೆಸ್ ಕೊಡಬೇಕು ಅನ್ನೋದು ಎರಡು ಉದ್ದೇಶಗಳನ್ನು ಇಟ್ಕೊಂಡು ಈ ದಿವಸ ಮಾಡಿದ್ವಿ. ಇದರಲ್ಲಿ ಸುಮಾರು ಇಪ್ಪತ್ತೆರಡು ಇಲಾಖೆಗಳಿಂದ ಮತ್ತು ವಿವಿಧ like N C C, N S S, Scouts, Guides, ex service man, ಈ ರೀತಿ ಕಾಲೇಜ್ ಅಂದರೆ ಎಜುಕೇಷನ್ ಡಿಪಾರ್ಟ್ಮೆಂಟ್, ಹೀಗೆ ವಿವಿಧ ಆ, ಇಲಾಖೆಗಳ ಸಹಕಾರದೊಂದಿಗೆ ಸುಮಾರು ಮುನ್ನೂರು ಜನ ಆ, ಈ ಒಂದು ಕಾರ್ಯ ಇನ್ನೂರು ಜನ ಆಫೀಸರ್ಸು, ಒಂದು ಕನಿಷ್ಠ ಒಂದು ಆ, ಅಂದರೆ ಟೋಟಲ್ ಎಲ್ಲ ಸೇರಿ ಒಂದು ಮುನ್ನೂರು ಜನ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಮತ್ತು ಏನಂತಂದರೆ ಬಿಗಿನಿಂಗಿಂದ ಎಂಡ್ವರೆಗೆ ಸಪೋಸ್ ನಮಗೊಂದು ಈಗ ನಾವು ಇವತ್ತು ತೆಗೆದುಕೊಂಡದ್ದು ಒಂದು ಬಾಂಬ್ ಒಂದು ಸ್ಥಳದಲ್ಲಿ ಬಿದ್ದಾಗ ಅದನ್ನು ಅದಕ್ಕೆ ಹೇಗೆ ನಾವು ರೆಸ್ಪಾಂಡ್ ಮಾಡಬೇಕು ಅನ್ನೋದು. ಸೊ ಅದು ಆ ಥರ ನಮಗೆ ಅಲರ್ಟ್ ಮೆಸೇಜ್ ಬಂದ ತಕ್ಷಣ ಆ, ಯಾ- ಯಾರ್ಯಾರು ಏನೇನು ಮಾಡಬೇಕು ಅಂತ, ಯಾರ್ಯಾರಿಗೆ ಏನೇನು ಜವಾಬ್ದಾರಿ ಇರ್ತದೆ ಅಂತೇಳಿ ಸುಮಾರು ಹದಿನೆಂಟು ತಂಡಗಳನ್ನು ಈ ದಿವಸ ನಾವು ಮಾಡಿದ್ವಿ. ಅದು ಏನು ರೆಸ್ಕ್ಯೂ ಮಾಡೋದಿರ್ಬೋದು, ಮೆಡಿಕಲ್ ಟೀಮ್ ಇರ್ಬೋದು, ಏರಿಯಾ ಕಾರ್ಡನಿಂಗ್ ಇರ್ಬೋದು, ಬಾಂಬ್ ಡಿಸ್ಪೋಸಲ್ ಸ್ಕ್ವಾಡ್ ಇರ್ಬೋದು, ಆಮೇಲೆ ಸಿವಿಲಿಯನ್ಸಿಗೆ ಶಿಫ್ಟ್ ಮಾಡೋದಿರ್ಬೋದು, ಇಂಜೂರ್ಡ್ ಶಿಫ್ಟ್ ಮಾಡೋದಿರ್ಬೋದು, ಮತ್ತು ಫೈರ್ ಇದರಿಂದ ಬಂದು ಬೆಂಕಿಯನ್ನು ನಂದಿಸೋದಿರ್ಬೋದು. ಈ ರೀತಿ ವಿವಿಧ ಒಂದು ಲಾಸ್ಟ್ ಟೂ ಡೇಸಿಂದ ನಾವೆಲ್ಲ ಪ್ರಿಪೇರ್ ಪ್ರಿಪೇರ್ ಮಾಡಿಕೊಂಡು ಅವರವರಿಗೆ ಎಲ್ಲ ಅಧಿಕಾರಿಗಳಿಗೆ ಜವಾಬ್ದಾರಿಯನ್ನು ಕೊಟ್ಟು ಈ ದಿವಸ ಒಂದು ಅತ್ಯಂತ ತಾವೆಲ್ಲ ಗಮನಿಸಿದ ಹಾಗೆ ಯಶಸ್ವಿಯಾಗಿ ಒಂದು ಅಣುಕು ಪ್ರದರ್ಶನ ಮಾಡಿದ್ದೀವಿ. ಇದರ ಉದ್ದೇಶ ಆ, ಜಿಲ್ಲಾಡಳಿತ ಪ್ರಿಪೇರ್ಡ್ ಆಗಿರಲಿಕ್ಕೆ ಏನು ಬೇಕು ಅದು ಒಂದು ಅನುಭವ ಇರಲಿ ಅಂತ ಮತ್ತು ಸಾರ್ವಜನಿಕರಿಗೂ ಕೂಡ ಇದ್ರ ಬಗ್ಗೆ ಒಂದು ಈ ಥರದ ಸಿಚುವೇಶನ್, ಎಮರ್ಜೆನ್ಸಿ ಸಿಚುವೇಶನ್ ಇದ್ದಾಗ ಹೇಗೆ ರೆಸ್ಪಾಂಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಒಂದು ತಿಳುವಳಿಕೆ ಇರಬೇಕು ಅನ್ನೋ ದೃಷ್ಟಿಯಿಂದ ಇದು ಮಾಡಿ. Thank you.
ನಿಮ್ದು ಹೇಳಿ ಈಗ ನೆಕ್ಸ್ಟ್.
ಇಲಾಖೆ ವೈಸ್ ನಿಂತ್ಕೊಡ್ರಿ ಸರ್.
ಹೇಳ್ರಿ ಎ ಸಿ.
ನಮಗೆ ಜವಾಬ್ದಾರಿ ಸರ್ ಆಂಬುಲೆನ್ಸಸ್ ಇಮಿಡಿಯೇಟ್ ಕಾಲ್ ಬಂತು, ಎಮರ್ಜೆನ್ಸಿ ಕಾಲ್ ಬಂತು, we got the ambulance and we are shifted according to triaging ಮಾಡಿ ಶಿಫ್ಟ್ ಮಾಡಿದ್ವಿ ಸರ್. ಆ್ಯಂಡ್ ಫಸ್ಟ್ ಏಡ್ ಕಾರ್ನರ್ ಒಂದು we got it done within five minutes. We started first aid.
ಫಸ್ಟಿಗೆ ಅವ್ರ ಎಂಡಿಂಗ್.